ಚರ್ಚೆಗೆ ಕಾರಣವಾದ ಏರ್ ಇಂಡಿಯಾ ವಿಮಾನದ ಅವ್ಯವಸ್ಥೆಯ ದೃಶ್ಯಗಳು. ಪತನಕ್ಕೂ ಮೊದಲು ಏರ್ ಇಂಡಿಯಾ ವಿಮಾನದೊಳಗಿನ ತಾಂತ್ರಿಕ ಅವ್ಯವಸ್ಥೆ ಬಗ್ಗೆ ವಿಡಿಯೋದಲ್ಲಿ ಹೇಳಿಕೊಂಡಿದ್ದ ಪ್ರಯಾಣಿಕ. ದುರಂತಕ್ಕೊಳಗಾದ ವಿಮಾನ ಹಾರಾಟಕ್ಕೆ ಪೂರ್ಣ ಸಜ್ಜುಗೊಂಡಿರಲಿಲ್ಲ ಎಂದ ಅಮೆರಿಕ ತಂತ್ರಜ್ಞರು. Air India A I one seven one ವಿಮಾನ ದುರಂತಕ್ಕೆ ಎರಡು ಗಂಟೆಗಳ ಮೊದಲು ಅದೇ ವಿಮಾನದಲ್ಲಿ ದಿಲ್ಲಿಯಿಂದ ಅಹಮದಾಬಾದ್ಗೆ ಪ್ರಯಾಣಿಸಿದ್ದ ಆಕಾಶ್ ವತ್ಸ ಎಂಬ ಪ್ರಯಾಣಿಕ ವಿಮಾನದಲ್ಲಿನ ತಾಂತ್ರಿಕ ಅವ್ಯವಸ್ಥೆಗಳ ಬಗ್ಗೆ ಅನುಭವವನ್ನ ಹಂಚಿಕೊಂಡಿದ್ರು. ಅದೇ ವಿಮಾನ ದುರಂತ ಅಂತ್ಯ ಕಂಡ ಬೆನ್ನಲ್ಲೇ ಇದು ಗಂಭೀರವಾದ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಆಕಾಶ್ ವತ್ಸ ಎಂಬ ಹ್ಯಾಂಡಲ್ನಿಂದ ಕೆಲವೊಂದು ಚಿತ್ರಗಳ ಸಹಿತ ತಮ್ಮ ಅನುಭವ ಹಂಚಿಕೊಂಡಿರುವ ಇವರು ಅದರ ದುಸ್ಥಿತಿ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದ್ರು. ಎಐ ಒನ್ ಸೆವೆನ್ ಒನ್ ವಿಮಾನದ ಮೂಲಕ ದೆಹಲಿಯಿಂದ ಅಹಮದಾಬಾದ್ಗೆ ಗುರುವಾರ ಬೆಳಗ್ಗೆ ಪ್ರಯಾಣಿಸಿದ್ದೆ. ಕೆಲವೊಂದು ಅವ್ಯವಸ್ಥೆಯನ್ನ ಹಂಚಿಕೊಂಡಿದ್ದೇನೆ. ಇಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಅನ್ಸ್ತಾ ಇತ್ತು. ಹವಾ ನಿಯಂತ್ರಣ ವ್ಯವಸ್ಥೆ, ಮನೋರಂಜನಾ ಪರದೆ ನಿರ್ವಹಿಸುವ ರಿಮೋಟ್ ಕೆಲಸ ಮಾಡ್ತಿರ್ಲಿಲ್ಲ. ವಿಮಾನ ಸಿಬ್ಬಂದಿಯನ್ನ ಕರೆಯುವ ಬಟನ್ ಕೆಲಸ ಮಾಡ್ತಿರ್ಲಿಲ್ಲ. ಎಸಿ ಕೆಲಸ ಮಾಡದೆ ಪ್ರಯಾಣಿಕರು ಪತ್ರಿಕೆಗಳನ್ನ ಬಳಸಿ ಸೆಕೆ ನಿವಾರಿಸಿಕೊಳ್ತಾ ಇದ್ರು. ಹೀಗೆ ಹಲವು ಅವ್ಯವಸ್ಥೆಗಳನ್ನ ದೃಶ್ಯ ಸಹಿತ ಪಟ್ಟಿ ಮಾಡಿದ್ದೆ. ಅಲ್ಲಿನ ಅವ್ಯವಸ್ಥೆಯ ದೃಶ್ಯಗಳನ್ನ ಸೆರೆ ಹಿಡಿದು ಏರ್ ಇಂಡಿಯಾಗೆ ಕಳಿಸಬೇಕು ಅಂತಿದ್ದೆ. ಅಷ್ಟರಲ್ಲೇ ಈ ದುರ್ಘಟನೆ ನಡೆದಿದೆ ಅಂತ ಆಕಾಶ್ ವತ್ಸ ಆಘಾತ ವ್ಯಕ್ತಪಡಿಸಿದ್ದಾರೆ.
A C is not working. Look at everyone. And it's so many people, they are using these magazines. A C is not working at all. At all. And as usual, your T V screens are also not working. Neither this button for calling the cabin crew. Nothing is working. Nothing. Not even the light is working. See.
Air ಇಂಡಿಯಾವನ್ನ ಎಚ್ಚರಿಸುವ ಉದ್ದೇಶದಿಂದ ಆಕಾಶ್ ಈ ಸಮಸ್ಯೆಗಳ ಕುರಿತು ವಿಡಿಯೋವನ್ನ ಹಂಚಿಕೊಂಡಿದ್ರು. ಆದರೆ ನಂತರ ಅವರು ತಮ್ಮ ಪೋಸ್ಟ್ಗಳನ್ನ ಅಳಿಸಿದ್ರು. ಅಹಮದಾಬಾದ್ನಿಂದ ಲಂಡನ್ ಗ್ಯಾಟ್ವಿಕ್ಗೆ ಹೋಗುವಾಗ ಮಾರ್ಗದಲ್ಲಿ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ವಿಮಾನ ಪತನವಾಗಿ ಇನ್ನೂರ ನಲವತ್ತೊಂದು ಮಂದಿ ಮೃತಪಟ್ಟಿದ್ರಿಂದ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಆಕಾಶ್ ಅವರ ವಿಡಿಯೋ ಮತ್ತು ಸಾಕ್ಷ್ಯ ವಿಮಾನದ ಬಗ್ಗೆ ಚರ್ಚೆಗೆ ಕಾರಣವಾಗಿದೆ. ಅವರು ಹೇಳಿದ್ದ ವಿಷಯಗಳು ನೇರವಾಗಿ ವಿಮಾನ ಹಾರಾಟಕ್ಕೆ ಸಂಬಂಧಪಟ್ಟ ಮಹತ್ವದ ತಾಂತ್ರಿಕ ಅಂಶಗಳಲ್ಲ. ಆದರೂ ಲಂಡನ್ವರೆಗೆ ಹೋಗುವ ವಿಮಾನದ ಒಳಗೆ ಇಷ್ಟೆಲ್ಲ ಅವ್ಯವಸ್ಥೆ ಹೇಗೆ? ಹಾಗಾದ್ರೆ ಆ ವಿಮಾನದ ನಿರ್ವಹಣೆ ಸರಿ ಇರ್ಲಿಲ್ವಾ ಎಂಬಿತ್ಯಾದಿ ಪ್ರಶ್ನೆಗಳು ಸಹಜವಾಗಿ ಏಳುತ್ತೆ. ತಾಂತ್ರಿಕ ಲೋಪ, ಅಮೆರಿಕ ವಿಮಾನಯಾನ ಸುರಕ್ಷತಾ ತಂತ್ರಜ್ಞರ ವಿಶ್ಲೇಷಣೆ. ದುರಂತಕ್ಕೊಳಗಾದ ವಿಮಾನ ಹಾರಾಟಕ್ಕೆ ತಾಂತ್ರಿಕವಾಗಿ ಸಂಪೂರ್ಣವಾಗಿ ಸಜ್ಜುಗೊಂಡಿರಲಿಲ್ಲ ಅಂತ ಅಮೆರಿಕದ ತಂತ್ರಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಈಗಲೇ ಯಾವುದೇ ನಿರ್ಧಾರಕ್ಕೆ ಬರಲಾಗದು. ಆದರೆ ಪತನಗೊಂಡ ವಿಮಾನದ ಚಿತ್ರಗಳನ್ನ ಗಮನಿಸಿದಾಗ ವಿಮಾನದ ರೆಕ್ಕೆಯಂಚಿನಲ್ಲಿರುವ ಕವಾಟದ ವಿನ್ಯಾಸದಲ್ಲಿ ವ್ಯತ್ಯಾಸ ಇದೆಯೇ ಅನ್ನೋದರ ಕುರಿತು ತನಿಖೆ ನಡೆಯುವ ಅಗತ್ಯ ಇದೆ ಅಂತ ಅನ್ಸತ್ತೆ. ಕವಾಟದ ಸ್ಥಾನ ರಚನೆಯಲ್ಲಿ ವ್ಯತ್ಯಾಸ ಇದ್ರೆ ವಿಮಾನ ಮೇಲೇರೋಕೆ ಅಡ್ಡಿಯಾಗತ್ತೆ. ಕವಾಟ ಇರುವ ಸ್ಥಾನ ನಿರ್ದಿಷ್ಟ ಸ್ಥಳದಲ್ಲಿದ್ರೆ ಮಾತ್ರ ಟೇಕಾಫ್ ವೇಳೆ ಕಡಿಮೆ ವೇಗ ಇದ್ರೂ ವಿಮಾನ ಸುಲಭವಾಗಿ ಮೇಲೇರತ್ತೆ ಅಂತ ವಾಷಿಂಗ್ಟನ್ ಮೂಲದ ವಿಮಾನಯಾನ ಸುರಕ್ಷತಾ ಸಲಹೆಗಾರ ಜಾನ್ ಎಂ ಕಾಕ್ಸ್ ಹೇಳಿದ್ದಾರೆ. ವಿಮಾನ ಪತನಕ್ಕೆ ಕಾರಣ ಏನು ಅಂತ ಇಷ್ಟು ಬೇಗ ಹೇಳಲಾಗದು. ಮೊದಲ ನೋಟಕ್ಕೆ ಇದು ಅತ್ಯಂತ ಆಶ್ಚರ್ಯಕರ ಸಂಗತಿ ಅಂತ ನ್ಯೂಯಾರ್ಕ್ ವಿಶ್ವವಿದ್ಯಾನಿಲಯದ ಸೇಫ್ಟಿ ಎಂಜಿನಿಯರಿಂಗ್ ತಜ್ಞ ಜಾನ್ ಮ್ಯಾಕ್ ಡರ್ಮಿಡ್ ಹೇಳಿದ್ದಾರೆ. ದುರಂತಕ್ಕೊಳಗಾದ ವಿಮಾನ ಇನ್ನೂರು ಮೀಟರ್ ಅಥವಾ ಆರುನೂರ ಐವತ್ತು ಅಡಿಗಳಿಗಿಂತ ಹೆಚ್ಚು ಮೇಲೇರಿರಲಿಲ್ಲ ಅಂತ ಅವರು ತಿಳಿಸಿದ್ದಾರೆ. ಅಗಲವಾದ ದೇಹ ವಿನ್ಯಾಸ ಹೊಂದಿರುವ ಈ ವಿಮಾನ ಅವಳಿ ಎಂಜಿನ್ ಹೊಂದಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಡ್ರೀಮ್ ಲೈನರ್ ಸರಣಿಯ ವಿಮಾನಗಳು ಕಾರ್ಯಾಚರಣೆ ಆರಂಭಿಸಿದ ನಂತರ ನಡೆದಿರುವ ಮೊದಲ ದುರಂತ ಇದಾಗಿದೆ ಅನ್ನತ್ತೆ ವಿಮಾನಯಾನ ಸುರಕ್ಷಾ ಜಾಲದ ದತ್ತಾಂಶಗಳು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.